Amazing!
ತುಂಬಾ ಹೊಟ್ಟೆ ಹಸುವಾಗ್ತಾ ಇದೆ. ಇಲ್ಲೊಂದು ಚೌಟ್ರಿ ಇದೆ, ಗೋಕುಲ್ ಚೌಟ್ರಿ ತಮ್ಕ. ಕಾರಂಜಿ ಕಟ್ಟೆ ಹಸಿ ಕರ್ಗ ನಡೀತಾ ಇತ್ತು ಅಂತರ್ಗಂಗೆಯಲ್ಲಿ, ಬಾಣಂತಿ ಕೆರೆ ಅಂತ. ಅಲ್ಲಿಂದ ಹಸಿ ಕರ್ಗೆ ಕರ್ಗ ಉದ್ಭವ ಆಗುತ್ತೆ ಕಳಶ. ಅದನ್ನ ಎತ್ಕೊಂಡು ಬರೋಷ್ಟೊತ್ತಿಗೆ ಈಗಾಗಲೇ ಸಮಯ ಎಷ್ಟಾಯ್ತಪ್ಪ? ಎಂಟೂವರೆ ಆಗೋಗ್ಬಿಟ್ಟಿದೆ ಗಾಯ್ಸ್. ಬಾಣಂತಿ ಕೆರೆಯಿಂದ ವಿಡಿಯೋ ಮಾಡ್ಕೊಂಡು ಇಲ್ಲಿ ಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸುವಾಗ್ತಾ ಇದೆ. ನಾನು ನನ್ನ ಮಗ ಇಬ್ರು ಇವಾಗ ಗೋಕುಲ್ ಚೌಟ್ರಿ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ತುಂಬಾ ಕಾರು, ಬಸ್ಸು, ಗಾಡಿಗಳು ನಿಂತಿದ್ದೀವು. ಪ್ರದೀಪನ್ ಬೇರೆ ಹೇಳಿದ್ದ, ಮ್ಯಾಮ್ ನೀನ್ ಬರುವಾಗ ಗೋಕುಲ್ ಚೌಟ್ರಿಲಿ ನಾನು ಇರ್ತೀನಿ, ನಮ್ಮವ್ರದ್ದು ಒಂದು ಮದುವೆ ಇದೆ, ಹಂಗೆ ಬಂದ್ಬಿಡು ಅಂತ. ಸರಿ, ನಾವು ವಿಡಿಯೋ ಮಾಡ್ಕೊಂಡು ಅಲ್ಲಿಂದ ಬರೋಷ್ಟೊತ್ತಿಗೆ ಹೆಂಗೋ ಎಂಟೂವರೆ ಆಗಿತ್ತಲ್ಲ, ಹೆಂಗು ಮದುವೆ ಮನೆ ಒಳಗೆ ಹೋಗ್ತಾ ಇದೀವಿ. ಮದುವೆ ಮನೆಯಲ್ಲಿ ಏನೇನು ಊಟ ಇರುತ್ತೆ, ಸೊ ಸಖತ್ತಾಗಿದೆ. ಆಕ್ಚುಲಿ ಬೇಗನೆ ಹೋಗಿದ್ದೆ, ಐದೂವರೆಗೆಲ್ಲ ಹೋಗಿದ್ದೆ ಅಂತರ್ಗಂಗಿಗೆ. ಅಲ್ಲಿಂದ ವಿಡಿಯೋ ಮುಗಿಸ್ಕೊಂಡ್ ಬರೋಷ್ಟು ಎಂಟೂವರೆ ಆಗಿದೆ. ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. Ladies and gentle guys, taste of ಉಪಹಾರದಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಸುರೇಶ್ ಶೆಟ್ಟಿ. ಇವತ್ತು ತಮ್ಕಾದಲ್ಲಿ, ತಮ್ಕಾ ಗೋಕುಲ್ ಚೌಟ್ರಿಯಲ್ಲಿ ಒಂದು ಮದುವೆ. ಪ್ರದೀಪ್ ನನಗೆ ಹೇಳಿದ್ದ, ಮ್ಯಾಮ್ ನೀನು ಆ ಕಡೆಯಿಂದ ಬರುವಾಗ ಸೀದಾ ಚೌಟ್ರಿಗೆ ಬಂದ್ಬಿಡು, ನಾವೆಲ್ಲ ಅಲ್ಲೇ ಇರ್ತೀವಿ, ಅಮ್ಮ ಎಲ್ಲ ಇರ್ತಾರೆ, ಮದುವೆ ನಮ್ಮವ್ರದೇ ಅಂತ ಹೇಳಿದ್ದು. ಸೊ ಇಲ್ಲಿ ಬರೋಷ್ಟೊತ್ತಿಗೆ ಆಂಟಿ ಇಲ್ಲಿ ಕುತ್ಕೊಂಡಿದ್ರು, ಆಂಟಿ welcome ಮಾಡ್ಕೊಂಡ್ರು. ಹಲವಾರು ಜನ ಪರಿಚಯ ಇರೋರೆಲ್ಲ ಮಾತಾಡ್. ಇದು ನಮ್ಮ ಆಂಟಿನೇ.
ಚೆನ್ನಾಗಿದ್ಯಾ ಎಲ್ಲ? ಪೂರ್ವಿಕಾ.
ಹೋಗು. ನನ್ ಪಿಳ್ಮರಿ ಅವ್ರ ಮಾವನ್ ನೋಡ್ಬಿಟ್ಟು ಮಾಮ ಅಂತ ಬಂದು ತಪ್ಕೊಂತ ಇದ್ದಾನೆ. ಈಗ ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ನೋಡ್ಕೊಂಬರೋಣ. ಮದ್ವೆ ಹೆಣ್ಣು ಮದ್ವೆ ಗಂಡು ಹೇಗಿದ್ದಾರೆ, ಊಟದ ಮನೆ ಹೇಗಿದೆ, ಏನೇನು ಅಡಿಗೆ ಮಾಡಿದ್ದಾರೆ ಎಲ್ಲಾನು ಒಂದು ರೌಂಡ್ ಹಾಕೊಂಡು ಹೊಟ್ಟೆ ತುಂಬಾ ಬಾರಿಸ್ಬಿಟ್ಟು ಬರೋಣ ಬನ್ನಿ. ಇಲ್ಲಿ ಫ್ಯಾಮಿಲಿ ಫೋಟೋ ಇಟ್ಕೊಂತ ಇದ್ದಾರೆ. ಇವ್ರಿಗೂ ನಾವು ಒಂದು ಫೋಟೋ ಇಟ್ಕೊಳೋಣ ಇರ್ಲಿ. ಇಲ್ಲಿ ಮದುವೆ ಹೆಣ್ಣು ಗಂಡು ಸ್ಟೇಜ್ ಮೇಲೆ ಇದ್ದಾರೆ, ನಾವು ಒಂದು ಫೋಟೋ ಹಿಡ್ದು ಇಟ್ಕೊಳೋಣ. ಜೋಡಿ ಸಾಕಾಗಿದೆ ಗಾಯ್ಸ್. ಇವರು ನಮ್ಮ ರಿಲೇಷನ್ ಅಂತೆ, ಆದ್ರೆ ಯಾವ ಕಡೆ ರಿಲೇಷನ್ ಅಂತ ಗೊತ್ತಿಲ್ಲ. ಚೌಟ್ರಿನೂ ಸಖತ್ತಾಗಿತ್ತು, ತುಂಬಾ ಚೆನ್ನಾಗಿದೆ. ಮದುವೆ ಎಲ್ಲ ಅರೇಂಜ್ಮೆಂಟ್ ಚೆನ್ನಾಗಿದೆ. ಗುಡ್. ಹುಡುಗ ಹುಡುಗಿ ಜೋಡಿ ಚೆನ್ನಾಗಿದೆ. ಈಗ ಗೋಕುಲ್ ಚೌಟ್ರಿ ಎಲ್ಲೆಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಲ್ಲೆಲ್ಲ ಒಂದೊಂದು ವಿಡಿಯೋ ಒಂದೊಂದು ಫೋಟೋ ತಗೊಂತ ಹೋಗ್ತಾ ಇದ್ದೀನಿ. ಈಗ ಡೈನಿಂಗ್ ಹಾಲ್ ಬಂದಿದ್ದೀನಿ. ಪ್ರದೀಪ್ನವರ ದೊಡ್ಡಪ್ಪ, ಪ್ರದೀಪ್ನವರ ಅಜ್ಜಿ, ಪ್ರದೀಪ್ನವರ ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲಾರು ಕುತ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ, ಸುಮಾರು ಒಂದೂವರೆ ಸಾವಿರ ಜನ ಸೇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಏನಮ್ಮ, ಯಾರ್ಯಾರು ಬಂದ್ರಿ?
ಎಷ್ಟು ಜನಕ್ಕೆ ಅಡಿಗೆ ಮಾಡಿರೋದು?
ಒಂದೂವರೆ ಸಾವಿರ.
ಒಂದೂವರೆ ಸಾವಿರ ಜನಕ್ಕೆ ಅಡಿಗೆ ಮಾಡಿ ಚೆನ್ನಾಗಿದೆ ಅಡಿಗೆಗಳೆಲ್ಲಾನು. ನೀವೇನಾ ಹೆಡ್ ಕುಕ್? ಕಾಂಟ್ರಾಕ್ಟರ್ ನೀವೇನಾ?
ಹೌದು.
ಸೊ ನಿಮ್ ನಂಬರ್ ಅಲ್ಲಿ ಇದೆಯಾ?
ನಂಬರ್ ಅಲ್ಲಿ ಇದೆ.
ಹಾಕ್ತೀನಿ. ಸೊ ಶ್ರೀನಿವಾಸ್ ಅಂತ ಅವರು ಕ್ಯಾಟ್ರಿಂಗ್ ಆರ್ಡರ್ ತಗೊಂತಾರೆ. ಅವ್ರ ನಂಬರ್ ಕೊಡ್ತೀನಿ, ಅವ್ರು ಕಾಲ್ ಮಾಡಿ ಅವ್ರು ಬಂದು ನಿಮ್ಗೆ ಅಡಿಗೆಗಳು ಮಾಡ್ಕೊಡ್ತಾರೆ. ಸಂಪೂರ್ಣ ಅವರು ಪೂರ್ತಿಯಾಗಿ ತಗೊಂಡ್ಬಿಡ್ತಾರೆ. ಕೆಲವು ಸರಿ ನೀವು ಲೇಬರ್ಗಾದ್ರೂ ಮಾಡ್ಕೊಡ್ತಾರೆ.
ಇವರು ಸೀರಿಯಲ್ ಪ್ರಕಾರ ಎಲ್ಲ ಬಡ್ಸ್ಕೊಂಡೋಗಿದ್ದಾರೆ. ಈಗ ನನಗೆ ಕಾಂಗ್ರೆಸ್ ಬೀಜ ತುಂಬ ಚೆನ್ನಾಗಿತ್ತು, ಅದು ಇಂಟ್ರೆಸ್ಟಿಂಗ್ ಆಗಿದೆ. ಅದಕ್ಕೆ ಮತ್ತೊಮ್ಮೆ ತಿಂದು ಹೇಳ್ತೀನಿ ನೋಡಿ. ಇದು ಕಾಂಗ್ರೆಸ್ ಬೀಜ, ನಾನು ಫಸ್ಟ್ ತಿಂದಾಗ ತುಂಬ ಚೆನ್ನಾಗಿತ್ತು. ಹ್ಮ್ ಸಖತ್ತಾಗಿದೆ, ಸೂಪರ್. ಸೊ ನನಗೆ ತುಂಬ ಹೈಲೈಟ್ ಆಗಿದ್ದು ಕಾಂಗ್ರೆಸ್ ಕಡಲೆ ಬೀಜ. ಇದು ಆಲೂ ಗೋಬಿ, ಆಲೂ ಫ್ರೈ, ಆಲೂ ಆಲೂ ಗೋಬಿ ಚೆನ್ನಾಗಿದೆ, ಕ್ರಿಸ್ಪಿ ಆಗಿದೆ. ಈಗ ರುಮಾಲ್ ರೋಟಿ ಮತ್ತು ಕುರ್ಮಾ ಬರ್ತಾ ಇದೆ. ರುಮಾಲ್ ರೋಟಿಗೆ ಕುರ್ಮಾ. ಅಮ್ಮ ಅಲ್ಲಿ ಹೋಗಿ ತಾಂಬೂಲ ಕೊಡಿ, ತಾಂಬೂಲ ಕೊಡಿ, ಹೋಗಿ ಬೇಗ ಹೋಗಿ. ನೋಡಿ ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ ತಾಂಬೂಲಗೋಸ್ಕರ. ನೀನು ಹೋಗಮ್ಮ.
ಪಲಾವ್ ಸೂಪರ್ ಆಗಿದೆ, ಇನ್ನು ಸ್ವಲ್ಪ ಹಾಕ್ಸ್ಕೊಬೇಕು. ಪಲಾವಣ್ಣ ಬಾಯ್ಲೆ, ಪಲಾವಣ್ಣ ಬಾಯ್ಲಿ ಬಾಯ್ಲಿ ಬಾಯ್ಲಿ, ಪಲಾವು ಪಲಾವ್ ಪಲಾವ್. ಹಾ ಸೂಪರ್ ಆಗಿದೆ.
ಇಲ್ವಾಪ.
ಆಹಾ ಅಣ್ಣ ಮೊಸರು ಬಜ್ಜಿ ಹಾಕೋ. ಆಹಾ ಮೊಸರು ಬಜ್ಜಿ ಪಲಾವ್ ಮಿಕ್ಸ್ ಮಾಡ್ಕೊಂಡು ಆಹಾ ತಿಂತಾ ಇದ್ರೆ ಸ್ವರ್ಗ ಸ್ವರ್ಗ, ಸೂಪರ್ ಆಗಿದೆ. ಆಹಾ ಬೊಂಬಾಟ್.
ಹುಡುಗ ಚೆನ್ನಾಗಿ ಊಟ ಸಖತ್ತಾಗಿದೆ, ಚೆನ್ನಾಗಿದೆ. ಪಲಾವ್ ಚೆನ್ನಾಗಿತ್ತು, ಆಮೇಲೆ ರುಮಾಲ್ ರೋಟಿ ಚೆನ್ನಾಗಿತ್ತು, ಆಮೇಲೆ ಗ್ರೇವಿ ಚೆನ್ನಾಗಿತ್ತು. ಕಾಂಗ್ರೆಸ್ ಬೀಜ ಅಂತೂ ಅಲ್ಟಿಮೇಟ್ ಸಖತ್ತಾಗಿತ್ತು. ಅನ್ನ ಸಾಂಬಾರು ಚೆನ್ನಾಗಿದೆ, ರಸ ಟೇಸ್ಟ್ ಮಾಡ್ಲಿಲ್ಲ. ಊಟ ಸೂಪರ್.
ಪಲಾವ್ ಮಾತ್ರ ಸೂಪರ್ ಆಗಿತ್ತು. ಮೂರ್ ಸಲ ಹಾಕ್ಸ್ಕೊಂಡಿದ್ದೀನಿ, ಪಲಾವ್ ಮಾತ್ರ ಮಸ್ತ್ ಆಗಿದೆ.
ಮುಗಿಸ್ಕೊಂಡು ಆಚೆ ಬಂದ್ರೆ ಇಲ್ಲಿ ಪಾನಿಪುರಿ ಮತ್ತೆ ಐಸ್ ಕ್ರೀಮ್ ಎಲ್ಲ ಆಯ್ತು. ಸೊ ಊಟ ಎಲ್ಲ ಆಯ್ತು ಅಂತ ಆಚೆ ಬಂದ ತಕ್ಷಣ ಇಲ್ಲಿ ಪಾನಿಪುರಿ ಕಾಣಿಸ್ತು. ಹುಡುಗ ಪಾನಿಪುರಿ ಹಾಕ್ತಾ ಇದ್ದಾರೆ. ಹಾ, ಬಂಗಾರಪೇಟೆ ಪಾನಿಪುರಿ ಹಾಕ್ತಾ ಇದ್ದಾರೆ. ಇದೆಲ್ಲ ಪಾನಿ ಇಟ್ಕೊಂಡಿದ್ದಾರೆ.
ಇನ್ನ ಈ ಕಡೆ ಬಾ. ಇನ್ನ
ನೆಕ್ಸ್ಟ್ ಪುರಿ ಬಂದಿದೆ, ಯೆಲ್ಲೋ ಕಲರ್. ಇದೇನ್ ಪಾನಿ ಇದು? ಆರೆಂಜ್ ಪಾನಿ ಇದೆ. ಇದರಲ್ಲಿ ಸ್ವೀಟ್ ಪಾನಿ ಅಲ್ಲ ಇದಾ?
ಸ್ವೀಟ್ ಪಾನಿ ಅದು.
ಹಿಂಗ್ ಹಿಡ್ಕೊಳ್ಳ, ಸ್ವೀಟ್ ಪಾನಿನಾ? ಖಾರ ಪಾನಿ ಅನ್ಕೊಂಡಿದೆ. ಸೊ ಹೊಟ್ಟೆ ತುಂಬಾ ಬಿಟ್ಟಿದೆ ಆಕ್ಚುಲಿ. ಈ ಪಾನಿಪುರಿನೇ ಹಂಗೆ ಎಷ್ಟು ದಿನ ತಿನ್ಬೇಕು ಅನ್ಸುತ್ತೆ.
ಪುದೀನ ಫ್ಲೇವರ್, ಪುದೀನ ಪಾನಿ ಇದೆ.
ಹ್ಮ್ ಆರೆಂಜ್ ಫ್ಲೇವರ್ ಸ್ವೀಟ್ ಪಾನಿ. ಇದು ನೋಡೋಣ, ಇದು ಇಷ್ಟ ಆಗಿಲ್ಲ. ಪಾನಿ ಖಾರ ಪಾನಿ, ಪೇಟೆ ಪಾನಿ ಬಂದಿದೆ. ಪುರಿನೂ ಸಖತ್ತಾಗಿದೆ, ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ. ಇವಾಗ ಇದು ಹೋಯ್ತು ನನ್ನ ಬಾಯಲ್ಲಿ. ಹ್ಮ್ ಸಖತ್ತಾಗಿದೆ. ಸ್ವೀಟ್ಗೆ ನಂಗೆ ಇಷ್ಟ ಆಗಿಲ್ಲ, ಇದು ಸಖತ್
ಮದುವೆಗೆ ಬಂದಿದ್ದಾನೆ ನೋಡಿ.
ಇವನ್ ನೋಡು, ಇವನು ಒಳ್ಳೆ ಗಡ್ಡ ಬಿಟ್ಕೊಂಡ್ ಬಂದಿದ್ದಾನೆ.
ಆ ಸಾಹೇಬ್
ಕಲ್ಲಂಗಡಿ ಹೆಂಗಿದೆ?
ಚೆನ್ನಾಗಿದೆ ಹೇಳು.
ಚೆನ್ನಾಗಿದೆಯಾ?
ಪುರಿ ಇದು
ಸರ್ ಬಂಗಾರಪೇಟೆ ಮಸಾಲೆ ಪುರಿ.
ಬಂಗಾರಪೇಟೆ ಮಸಾಲ ಪುರಿ. ನೀವೇನ ಕ್ಯಾಟ್ರಿಂಗ್ ವಹಿಸ್ಕೊಂಡಿರೋದು?
ಹೌದು ಸರ್.
ಎಷ್ಟು ಜನಕ್ಕೆ ಕ್ಯಾಟ್ರಿಂಗ್ ಇದು?
ಸರ್ ಒಂದೂವರೆ ಸಾವಿರ ಜನ ಸರ್.
ಎಷ್ಟು ಒಪ್ಕೊಂಡಿದ್ದೀರಾ? ಒಂದೂವರೆ ಸಾವಿರ ಜನಕ್ಕೆ ಪಾನಿಪುರಿ ಮಾಡ್ಕೊಡ್ಬೇಕಾದ್ರೆ ಎಷ್ಟು ದುಡ್ಡು ತಗೋತೀರಾ?
ಸರ್ ಪ್ಯಾಕೇಜ್ ಇದೆಲ್ಲ ನಮ್ಮದೇ
ಏನ್ ಎಷ್ಟು ತಗೊಂಡ್ರಿ? ಎಷ್ಟಾಯ್ತು ಇದೆಲ್ಲ ಟೋಟಲ್ ಪ್ಯಾಕೇಜ್ ಹೇಳಿ?
ಸರ್.
ಎಷ್ಟು ಎಷ್ಟು ನೀವು ಕಾಂಟ್ರಾಕ್ಟ್ ತಗೊಳ್ರಿ ಇದನ್ನ?
ಟೋಟಲ್ ಪ್ಯಾಕೇಜಾ
ಹ್ಮ್
ಬಿಡು ಅಷ್ಟೇ.
ಹೇಳಿ, ಪರವಾಗಿಲ್ಲ, ಹೇಳಿ ಹೇಳಿ, ಬಿಂದಾಸ್ ಹೇಳ್ಬೇಕು.
ಸರ್? ಎಂಬತ್ತು ಸಾವಿರ.
ಎಂಬತ್ ಸಾವಿರ ರೂಪಾಯಿ ಪಾನಿಪುರಿ ಗಾಯ್ಸ್. ಒಂದೂವರೆ ಸಾವಿರ ಜನಕ್ಕೆ ಪಾನಿಪುರಿ ಮತ್ತು fruit salad ಇದೆ, ಅಲ್ಲಿ ಐಸ್ ಕ್ರೀಮ್ ಇದೆ, ಇನ್ನು ಏನೇನು ತಗೊಂಬರ್ತೀವಿ, ಬಿಡಾನು ಇದೆಯಾ?
Fruit salad, ice cream.
ಸೊ ಎಂಬತ್ ಸಾವಿರ ರೂಪಾಯಿಲಿ ನಿಮ್ಗೆ ಅವರೇ ಬಂದು ಸರ್ವ್ ಮಾಡ್ತಾರೆ. ಇಲ್ಲಿ ಚಾಟ್ ಮಸಾಲ ಇಟ್ಟಿದ್ದಾರೆ, ಪಿಕ್ ಇಕ್ಕಿದ್ದಾರೆ. ಇದು ಸ್ವೀಟ್ ಬಿಡ. ತಿಂದೇಳಪ್ಪ ಹೆಂಗಿದೆ ಅಂತ.
ಚೆನ್ನಾಗಿದೆ.
ಚೆನ್ನಾಗಿದೆ. ಒಂದ್ ಹಾಕೊಡಪ್ಪ ನನಗೆ, ಇನ್ನೂ ಒಂದು ಹಾಕಿಸ್ಕೊಂತೀನಿ. ಪಾರ್ಸಲ್ ಕೊಡಪ್ಪ ಅದು. ಹ್ಮ್ ಫುಲ್ ಮರಿ ಇಸ್ಕೋಪ ಬಾ.
ಇನ್ನೂ ಒಂದು.
ಸೊ ಐಸ್ ಕ್ರೀಮು ಎಲ್ಲ ಸೇರಿ ಎಂಬತ್ತು ಸಾವಿರ ರೂಪಾಯಿ ಒಂದು ಕಾಂಟ್ರಾಕ್ಟ್ ಅವ್ರದ್ದು, ಪಾನಿಪುರಿ ಅವ್ರದ್ದು.
ಕೇಟನ್ ಸರ್. ಏ ಹೋಗೋಣ ಇದು.
ಮದ್ವೆಗೆ ಬಂದಿದ್ದು ಹೊಟ್ಟೆ ನೋವು ಫುಲ್ ಆಯ್ತು, ಫುಲ್ ಪ್ಯಾಕ್ ಆಗೋಗ್ಬಿಟ್ಟಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋ, ಬಾಯ್. ಹ್ಮ್.